ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಜಿಗ್ಜಾಗ್ ಮಿಷನ್ನು ಒಂದು ವಾರ ಆಗಿತ್ತು, ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೇನು ಮಾಡಿದೆ ನಾನು, ಅದು ಕೊಡಲಿಲ್ಲ ಅನಿಸುತ್ತೆ, ಅವರೇ ಇಟ್ಕೊಂಡ್ಬಿಟ್ರೇನೋ. ನಾನೇನು ಮಾಡ್ತಾಯಿದ್ದೆ, ನಾರ್ಮಲ್ಲಾಗಿ ನೋಡಿ ಈ ಇದನ್ನೇನೆ ಜಾಕ್ ಮಿಷಿನ್ಗೆ ನಾನು ಏನು ಯೂಸ್ ಮಾಡ್ತೀನೋ ಕೇಸು ಅದನ್ನೇ ಮಾಡ್ತಾಯಿದ್ದೆ. ಅವರಂದರು ಬೇಡ, ಅವನ್ನ ಯೂಸ್ ಮಾಡಬೇಡಿ, ಜಿಗ್ಜಾಗ್ ಮಿಷಿನ್ಗೆ ಅವನ್ನ ಯೂಸ್ ಮಾಡಿದ್ರೆ ಅದೇನೋ ಹೋಗ್ಬಿಡುತ್ತೆ, ಅದೇನೋ ಹೋಗುತ್ತೆ ಅಂದರು. ಹೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಈಗ ತಗೊಂಬಂದೆ. ದಾರ ಏನಾಗೋದು ಅಂದರೆ ಇದ್ರೊಳಗಡೆಯಿಂದ ಏನು ಕೇಸ್ಗೆ ಹಾಕಿ, ಮತ್ತು ಕೇಸ್ ತರಿಸಿದ್ದೆ ಫ್ರೆಂಡ್ಸ್ ನಾನು ಮೊನ್ನೆ. ಅದೇನಾಯಿತು ಅಂದರೆ ಬೇರೆ ಅಂಗಡಿನಲ್ಲಿ ತರಿಸಿದ್ದೆ, ಅದು ಟಕ್ಕಂತ ಕೂತ್ಕೊಬೇಕು, ಆ ಥರ ಕೂರ್ತಿರ್ಲಿಲ್ಲ. ಅದಕ್ಕೆ ಹೇಳೋದು, ನಾವು ಲೋಕಲಲ್ಲೆಲ್ಲ ತಗೊಂಡಾಗ ನೋಡಿ. ಆಮೇಲೆ ಅವರು ಅದೇ ಅಂತ ಅಂದರು, ಇದನ್ನೇ ಹಾಕಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಹೊಸದು ನನಗೀಗ ಕಂಪ್ನಿದು ಅಂದ್ಬಿಟ್ಟು ಕೊಟ್ಟರು, ಇದು ಜಿಗ್ಜಾಗ್ ಮಿಷಿನ್ನು. ಅಯ್ಯೋ, ಸಾರಿ ಸಾರಿ ಸಾರಿ, ಬೀಳಿಸ್ತೆ, ಏನಾಗುತ್ತೋ ಗೊತ್ತಿಲ್ಲ. ಇದನ್ನು ಹೊಸದು ಕೊಟ್ಟರು ಅವರು, ಅಂದರೆ ತಗೊಂಬಂದೆ. ಇದೇನು ಕೇಸ್ಗೆ ದಾರ ಹಾಕ್ಬಿಟ್ಟು ಶಟಲ್ ಹೋಗ್ಬಿಡುತ್ತೆ ಅಂದರು, ಒಳಗಡೆ ಶಟಲ್ ಹೋಗ್ಬಿಡುತ್ತೆ, ನೀವು ಬೇರೆದು ಕೇಸ್ ಇದನ್ನ ಕೇಸಲ್ಲ ಬಾಬಿನ್ ಹಾಕಿದ್ರೆ ಆ ಮಿಷಿನ್ದು ಅಂತ. ಅದಕ್ಕೆ ನಾನು ಬೇಡ ಅಂದ್ಬಿಟ್ಟೆ, ತೊಗೊಂಬಂದ್ಬಿಟ್ಟೆ. ಇಷ್ಟನ್ನು ತೊಗೊಂಬಂದೆ, ಇವನ್ನ ಇಟ್ಕೊತೀನಿ ಜಿಗ್ ಜಾಗ್ ಮಿಷಿನ್ಗೆನೆ. ಅವತ್ತಿಂದ ಆಗ್ತಿದ್ದೆ, ಏನು ಅಂಥ ಪ್ರಾಬ್ಲಮ್ ಏನು ಆಗ್ತಾ ಇರಲಿಲ್ಲ. ಮತ್ತು ನೋಡಿ ಈ ಥರ ಜಿಗ್ಜಾಗ್ ಇದಕ್ಕೆ ನೋಡಿ ಈ ಥರ ಹಾಕಬೇಕು. ಇಲ್ಲಿ ಹಾಕಿ ಏನು ಇಲ್ಲಿ ಕೂರಿಸ್ತಾ ಇದ್ದೆ ನಾನು, ಇಲ್ಲಿ ಟಕ್ಕಂತ ಹಿಡ್ಕೊತಾ ಇರಲಿಲ್ಲ ಅದು. ನೋಡಿ ಈ ಥರ ಸೌಂಡ್ ಬರಬೇಕು. ಮತ್ತೆ ಮೇಲಿಂದ ದಾರ ಏನು ಹಾಕಿ ಹಿಂಗೆ ಎಳಿತೀವಿ, ಹಾಕ್ತೀನಿ, ಅದು ದಾರ ಹಾಕಿ ಎಳೆದ್ರೆ ಅದು ದಾರ ಅಲ್ಲೇ ಕಟ್ಟಾಗ್ತಾ ಇತ್ತು. ಮತ್ತು ಜಿಗ್ಜಾಗ್ ಮಾಡೋಕ್ಕೋದ್ರೆ ಫಸ್ಟ್ ಇಲ್ಲಿ ಏರಿಸ್ಬೇಕು, ಇಲ್ಲಿ ಏರಿಸ್ಬೇಕು. 10-12 ವರ್ಷ ಆಗಿತ್ತು ಫ್ರೆಂಡ್ಸ್, ಒಂದು ಚೂರು ಪ್ರಾಬ್ಲಮ್ ಬಂದಿರಲಿಲ್ಲ. ಒಂದು ವಾರದಿಂದ ಈ ಥರ ಆಗ್ತಾಯಿತ್ತು. ದಾರ ಅಲ್ಲಿ ಎಳೆದೆ ಕರೆಕ್ಟಾಗಿ ಬಂತು. ಇಲ್ಲಿ ಮತ್ತೆ ಇನ್ನೊಂದ್ಸಲ ನೋಡೋಣ ಆಮೇಲೆ. ಕೇಸಿಂದ ದಾರ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಸಾರಿ ಫ್ರೆಂಡ್ಸ್, ನನಗೆ ಒಂದು ಸ್ವಲ್ಪ ಈ ದಾರವನ್ನು ಇದಕ್ಕೆ ಏರ್ಸ್ಕೊಂಡಿದ್ದೀನಿ. ಈ ದಾರದಿಂದ ನಾವು ಈ ಥರ ಹಿಂಗೆ ಎತ್ತಿದ್ರೆ ದಾರ ಬರ್ತಿತ್ತಲ್ವಾ, ಈ ದಾರವನ್ನು ಕೆಳಗಡೆದನ್ನು ಹಿಂಗೆ ಎಳೆದ್ರೆ ಹಿಂಗೆ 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 ಬರ್ತಾ ಇರಲಿಲ್ಲ, ಲೂಸಾಗಿ ನೈಸಾಗಿ. ಅದೇನಾಗೋದು, ದಾರ ಅಲ್ಲೇ ಕಟ್ಟಾಗ್ಬಿಡೋದು. ಹಂಗಾಗಿ ಏನು ಮಾಡೀನಿ, ಒಂದು ಸ್ವಲ್ಪ ಲೂಸ್ ಇಟ್ಕೊಂಡ್ರೆ ಬರೋದು. ಲೂಸ್ ಇಟ್ಬಿಟ್ಟು ಮಾಡೋಕ್ಕೋದ್ರೆ ಕೆಳಗಡೆ ಬಾಬಿನ ಕೇಸ್ ಎರಡು ಕೂಡ ಕೆಳಗೆ ಬಿದ್ದೋಗ್ಬಿಡೋದು, ಹಂಗಾಗ್ಬಿಟ್ಟಿತ್ತು. ಅದರಿಂದ ನೀವೇನಾದರೂ ಅಕಸ್ಮಾತ್ ಕೇಸ್ ಏನಾದರೂ ಒಂಚೂರು ಡ್ಯಾಮೇಜ್ ಆಗಿ ಕೇಸು ತೊಗೊತೀನಿ ಅಂದರೆ ದಯವಿಟ್ಟು ಮಿಷಿನ್ ಅಂಗಡಿಗಳು ಎಲ್ಲಿ ನಿಮ್ಮ ನಿಯರ್ ಐತೋ, ನಾರ್ಮಲ್ಲಾಗಿ ಫಾಲು ಮಾರೋರು, ಲೈನಿಂಗ್ ಮಾರೋರೆಲ್ಲ ಇಟ್ಕೊಂಡಿರ್ತಾರೆ. ನಾನು ಅಲ್ಲೇ ತರಿಸಿದ್ದು 70 ರೂಪಾಯಿ ಕೊಟ್ಟು ಮೊನ್ನೆ ರೀಸೆಂಟಾಗಿ ತರಿಸಿದೆ. ಅದು ಅಲ್ಲೇ ಬಿಟ್ಬಿಟ್ಟಿದ್ದೀನಿ ಅನ್ಸುತ್ತೆ, ಅವ್ರ ಅಂಗಡಿಲೇ ಅಲ್ಲೇ ಕೊಡಲೇ ಇಲ್ಲ ಅಂತ ನಾನು ಮರ್ತೇ ಬಂದೆ. ಓಕೆ, ಅದೇನು ವೇಸ್ಟು ಬಿಡಿ ಬಿಡಿ ಬಿಟ್ಟಾಕಿ ಅಂತ. ಇದು ಬಂದು ಈಗ ತೊಗೊಂಬಂದಿದ್ದು ಕೇಸು ಮತ್ತು ನೋಡಿ, ಇಷ್ಟು ಕೇಸು. ಆಮೇಲೆ ನಿಮ್ಗೆ ಹೇಳಬೇಕು ನಾನು ಏನು, ಆಯಿಲು ಸಿಗುತ್ತೆ, ಪ್ಯೂರ್ ಆಯಿಲು ಅಂದ್ಬಿಟ್ಟು ಅಲ್ಲಿ ಕೊಡ್ತಾರೆ, 1 ಲೀಟರ್ ಆಯಿಲು. ಇದಕ್ಕೆ ಎಷ್ಟು ತೊಗೊಂಡ್ರು ಅಂತ ಕೊಟ್ಟಿಲ್ಲ, ಒಟ್ಟಿನಲ್ಲಿ 210 ರುಪೀಸ್ ತೊಗೊಂಡ್ರು. ಇದು ಮಿಷಿನ್ ನೋಡಿಬಿಟ್ಟು, ಇದು ಆರು ಏಳು ಏಳು ಬಾಬಿನ್ ಮತ್ತು ಒಂದು ಕೇಸ್, ಇದು ಆಯಿಲ್ ಮತ್ತು ಮಿಷಿನ್ ಸರ್ ಮಾಡೋದಕ್ಕೆಲ್ಲ ಸೇರಿ 210 ತಗೊಂಡ್ರು ಅಷ್ಟೇನೆ. ಇದು ಆಯಿಲ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಅದನ್ನು ನಾನು ಚಿಕ್ಕ ಕ್ಯಾನ್ಗೆ ಹಾಕ್ಕೊತೀನಿ, ನಾರ್ಮಲ್ ಮಿಷಿನ್ಗಳಿಗೆ ಹಾಕೋದಕ್ಕೆ. ಮತ್ತು ಜಾಕ್ ಮಿಷಿನ್ಗೆ 1 ಲೀಟ್ರ್ ಫುಲ್ಲು ಹಾಕಬೇಕು ಫ್ರೆಂಡ್ಸ್, ಅದು ಒಂದು ಫುಲ್ಲು ಹಿಡಿಯುತ್ತೆ. ಹಂಗಾಗಿ ಇರಲಿ ಅಂತ ತಂದೆ. ಮೊನ್ನೆ ಚೇಂಜ್ ಮಾಡಿದ್ದೀನಿ, ಆದ್ರೂ ಒಂದು 2 ತಿಂಗಳು 3 ತಿಂಗ್ಳಿಗೆ ಚೇಂಜ್ ಮಾಡಲೇಬೇಕು ಜಾಕ್ ಮಿಷಿನ್ ಆಯಿಲು, ಇಲ್ಲ ಮಿಷಿನ್ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಇದು ಒಂದು ಹೇಳ್ಬೇಕಿತ್ತು, ಅಕಸ್ಮಾತ್ ಜಿಗ್ ಜಾಗ್ ಮಿಷಿನ್ ನಿಮ್ಗೇನಾದರೂ ಈ ಥರ ಆದರೆ ದಯವಿಟ್ಟು ಕೇಸು ಮತ್ತು ಬಾಬಿನ್ ಜಿಗ್ಜಾಗ್ ಮಿಷಿನ್ಗೆ ಅಂತ ಕೇಳೇ ತೆಗೆದುಕೊಳ್ಳಿ. ನಾನು ಇದ್ರೊಳಗೆ ಹೆಂಗೆ ಅಂತ ಅಂದರೆ ನೋಡಿ, ಈ ಥರ ಇರುತ್ತಂತೆ. ಇಲ್ಲಿ ಜಿಗ್ಜಾಗ್ ಮಿಷಿನ್ಗೆ ಈ ಥರ ಹೋಲ್ ಈ ಥರ ಇರುತ್ತೆ ಅಂತ ಅಂದರು. ನಾರ್ಮಲ್ ಮಿಷಿನ್ಗಳದ್ದು ತೋರಿಸ್ತೀನಿ. ಇದು ನಾನು ಯೂಸ್ ಮಾಡೋದು ಜಾಕ್ ಮಿಷಿನ್ಗೆ. ಇದರೊಳಗೆ ಇದೆಯಾ ಗೊತ್ತಿಲ್ಲ. ಇದ್ರೊಳಗೂ ಇದೆ ಫ್ರೆಂಡ್ಸ್, ಇದ್ರೊಳಗೂ ಇದೆಯಲ್ಲ, ಇದ್ರೊಳಗೂ ಐತೆ. ಆದ್ರೆ ಅವ್ರು ಹೇಳಿದ್ದು ಅದಲ್ಲ ಅಂದರು, ನಂಗೆ ಗೊತ್ತಿಲ್ಲ. ಎರಡು ಸೇಮೇ ಐತೆ, ಅದೇನು ವ್ಯತ್ಯಾಸ ಅಂತ ನನಗೂ ಗೊತ್ತಿಲ್ಲ. ಒಟ್ಟು ನಂಗೆ ದಾರ ಅಂತೂ ಬರ್ತೈತೆ ಅದರೊಳಗೆ. ಓಕೆ, ಅದಕ್ಕೆ ಅಂತಲೇ ಇದನ್ನು ಜಾಕ್ ಮಿಷಿನ್ಗೆ ಮಾಡ್ಕೊತೀನಿ, ಅದನ್ನೇ ಬೇರೆ ಇವನ್ನೇ ಬೇರೆ ನೀಟಾಗಿ ಎತ್ತಿಟ್ಕೊತೀನಿ. ಇದರಲ್ಲಿ ಏನಾದರೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದ್ರೆ ನಂಗೆ ಖುಷಿ ಆಗುತ್ತೆ. Thank you friends.